ವಾದಂಥ ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಹಲವಾರು ತಿಂಗಳಿಂದ ಅದರ ಉದ್ಘಾಟನೆ ಮಾಡೋದಕ್ಕೆ ಆಗಿರಲಿಲ್ಲ ಬೇರೆ ಬೇರೆ ಕಾರಣಗಳಿಂದ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು, ಸಚಿವರಾದಂಥ ಮಹದೇವಪ್ಪ ಅವರು, ಡಿ ಕೆ ಶಿವಕುಮಾರ್ ಅವರು ಮತ್ತು ಸಂಬಂಧಪಟ್ಟಂಥ ಅನೇಕ ಮಂತ್ರಿಗಳು ಸಮ್ಮುಖದಲ್ಲಿ ಮತ್ತು ನಮ್ಮ ಸಂಘಟನೆಗಳ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಮತ್ತು ಇಡೀ ನಮ್ಮ ಯಲಹಂಕ ಕ್ಷೇತ್ರದ ಮತ್ತು ಬ್ಯಾಟರಾಯನಪುರ ಕ್ಷೇತ್ರ ಸಾರ್ವಜನಿಕರ ಸಮ್ಮುಖದಲ್ಲಿ ಮೂರನೇ ತಾರೀಕು ಹನ್ನೊಂದು ಗಂಟೆಗೆ ನಾವು ಲೋಕಾರ್ಪಣೆಯನ್ನು ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ಪೂರ್ವಭಾವಿ ಸಭೆಯನ್ನು ಮಾಡಿ ಕಾರ್ಯಕ್ರಮ ಯಾವ ಥರ ಮಾಡಬೇಕು, ಯಾವ ಸ್ವರೂಪದಲ್ಲಿರಬೇಕು, ಯಾರ್ಯಾರು ಏನೇನು ಜವಾಬ್ದಾರಿ ತಗೊಬೇಕು ಅಂತೇಳಿ ಅಧಿಕಾರಿಗಳು ಮತ್ತು ಸಂಘಟನೆಯ ಪ್ರಮುಖರ ಒಂದು ಸಮಿತಿಯನ್ನು ಕೂಡ ನಾವು ಮಾಡಿದ್ದೀವಿ. ಪ್ರತಿಯೊಂದು ಸಂಘಟನೆಗಳವರು ಕೂಡ ಒಂದೊಂದು ಜವಾಬ್ದಾರಿಯನ್ನು ತಗೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು. ಯಾಕಂದರೆ ಭಾಳ ದಿನಗಳ ಒಂದು ನಮ್ಮ ಕನಸು ಏನಿತ್ತು ಅದು ನನಸಾಗ್ತಕ್ಕಂಥ ದಿನ ಇದು ಇಡೀ ಹಬ್ಬವನ್ನಾಗಿ ರೀತಿಯಲ್ಲಿ ಆಚರಣೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಸೊ ಅಧಿಕಾರಿಗಳು ಮತ್ತು ಸಂಘಟನೆಯವರ ತಂಡ ಈ ಕಾರ್ಯಕ್ರಮದ ಯಶಸ್ವಿಗೋಸ್ಕರ ಶ್ರಮಿಸಬೇಕು ಅಂತೇಳಿ, ಯಾಕಂದರೆ ಸಮಯ ಭಾಳ ಕಡಿಮೆ ಇದೆ, ಕೇವಲ ಇನ್ನು ಮೂರ್ನಾಲ್ಕು ದಿನ ಸಮಯ ಕೂಡ ಇರೋದ್ರಿಂದ ಅದನ್ನು ಇವತ್ತಿಂದನೇ ಈ ಕಾರ್ಯಕ್ರಮಕ್ಕೆ ಏನೇನು ತಯಾರಾಗಬೇಕು, ಸೊ ಎಲ್ಲ ನಮ್ಮ joint commissioner, B B M P, ತಹಸೀಲ್ದಾರರು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಸಭೆಗೆ ಬಂದಿದ್ದರು. ಸೊ ಇದು ನಮ್ಮ ಜೀವನದಲ್ಲಿ ಇದೊಂದು ಸುವರ್ಣ ಅಕ್ಷರದಲ್ಲಿ ಬರೀತಕ್ಕಂಥದ್ದು. ಯಾಕಂದರೆ ಸಾವಿರಾರು ವರ್ಷಗಳ ಕಾಲ ಈ ಪ್ರತಿಮೆ ಇರ್ತದೆ, ನಾವಿರ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ಇಂಥವ್ರ ಕಾಲದಲ್ಲಿ ಒಂದು ಕಾರ್ಯಕ್ರಮ ಆಯಿತು ಅಂದರೆ ನಮ್ಮ ಜೀವನ ಧನ್ಯ ಆಗ್ತದೆ. ಸೊ ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೋಸ್ಕರ ಎಲ್ಲ ಮುಖಂಡರ ಸಹಕಾರವನ್ನು ಕೇಳಿದ್ವಿ. ಇಡೀ ಇದರಲ್ಲಿ ಯಾರು ಮೇಲು ಕೀಳು ಅಂತಿಲ್ಲ, ಎಲ್ಲರೂ ಒಟ್ಟಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತೇಳಿ ಆ ತೀರ್ಮಾನವನ್ನು ಕೂಡ ನಾವು ಮಾಡಿದ್ವಿ. ಮೂರನೇ ತಾರೀಕು ಖಂಡಿತ ಕೂಡ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ.
ಎಷ್ಟು ವೆಚ್ಚ ಆಗಿದೆ?
ಖರ್ಚಾಗಿರೋದು ಅರವತ್ತು ಲಕ್ಷ, ಅದರಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ಇಲ್ಲಿಯವರೆಗೂ ಖರ್ಚಾಗಿರ್ತಕ್ಕಂಥದ್ದು. ಇನ್ನು ಉಳಿಕೆದು ಸಣ್ಣ ಪುಟ್ಟ ಕೆಲವು ಖರ್ಚು ವೆಚ್ಚಗಳಾಗಬೇಕಾಗಿದೆ ಮತ್ತು ಕಾರ್ಯಕ್ರಮವನ್ನು ಅದರಲ್ಲೇ ನಾವು ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ವಿ. ಇನ್ನು ಉಳಿಕೆ ಸಣ್ಣ ಪುಟ್ಟ ಕಾರ್ಯಕ್ರಮ ಐತೆ, ಇನ್ನೊಂದು ಎರಡು ಮೂರು ದಿನದಲ್ಲಿ ಅದನ್ನು ಕೂಡ ಮುಗಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.